ಹೆಂಗದೀಪ ಬೋಸಡಿ ಮಗನ?
ಬಂದ ಕೂಡೇನ ಅನ್ನ ಸಾರು ತಿಂದು ಅಬ್ರು ಕಳುತ್ತಿರಲ್ಲ. ಯಾಕೋ ಹಿಂಗ್ಯಾಕೆ ಕಿಮ್ಮತ್ ಕಳ್ಯಾಕ್ತೀನಿ ಅಂದು ಬರ್ಬರ್ತಾ ಸುಮ್ಮಿರು, ಹುಡುಗಿದಳ ಹುಡುಗಿದಳ ಬಾ ಚಿನ್ನ.
ಎಲ ಬಡ್ಡಿ ಮಗನೇ.
ಸುಮ್ ಕುಂದ್ರು ಮಿಂಡ್ರಿ ಮಗನೇ.
ಏನ್ ನಾಚಿಕೆಡಿ ಸೊಳೆ ಮಗಾದಿಲ್ಲ ನೀನು?
ಗೋಕಾಕಕ್ಕೊಂದು ಆ ಟೇಲರ್ ಚಪ್ಪಲ್ ತೋರ್ಸು, ಮ್ಯಾಗ ಸುರಿ ಕಿಮ್ಮತ್ ಇರುತ್ತೆ ನನಗೆ. ಅಲ್ಲೋ ಹುಡುಗಿಯರಿದ್ದ ಮುದ್ದಂ ಕಿಮ್ಮತ್ ಕಳುತ್ತಿರಲ್ಲೋ ಮರ್ರೆ. ಅಲ್ಲಿ ಅನ್ನ ಸಾರು ತಂದಿಟ್ಟಾರಪ್ಪ, ಈ ಕಡೆ ತಿನ್ನಿಸ್ ಸುಮ್ ಕುಂದ್ರಪ್ಪ. ಯಾಕೆ ಚಿನ್ನ, ನಾನು ಸುಮಧುರವಾದ ಸಂಗೀತ ಹಾಡ್ಬೇಕಾದ್ರೆ ನೀನು ರಾಡ್ಯಾಗ ಸಿಕ್ಕೊಂದನ ಒದ್ದಾಡ್ದಂಗೆ ಒದ್ದಾಡಕತ್ತಿಲ್ಲ. ಬಾ, love me or hate me, ಇಲ್ಲ ಮೂಗಿನ ಲಾಚ್ ಲಾಚ್ ಕಿಸ್ ಮೀ. ಬ್ಯಾಡ್ ಬಿಡು, ಮೂಗ್ ನೆಕ್ ಮಾಡ ಹಂಗಾರ ಕಿಸ್ ಕೊಡ್ತಿಲ್ಲ.
ಥು.
ಯಾಕೆ ಚಿನ್ನ ಉಳ್ತೀಯ?
ಈ ನಮ್ಮನಿ ನಾಯಿಗೈತೆ ಒಂದು ಸೌನ ಜೊಲ್ ಸುರ್ಸ್ಕೊತೆ ಬೆನ್ನ ಹತ್ತಿ ಅಲ್ಲ ನೀನು.
ಸ್ವಾಭಾವಿಕ, ಒಂದು ಹೆಣ್ಣು ನಾಯಿ ಇದ್ದಲ್ಲಿ ಒಂದು ಗಂಡು ನಾಯಿ ಇರು ಸ್ವಾಭಾವಿಕ. ಇದು ಪ್ರಕೃತಿ ನಿಯಮ, ಆದಿ ಕಾಲದಿಂದನೂ ನಡ್ಕೋತ ಬಂದದ್ದೈತಿ. ಆದ್ರೆ ನೀ ಹೀಗ್ ಮಾಡಬಾರ್ದಿತ್ತು. ಒಂದು ತಿಳ್ಕೋ, ಒಂದು ತಿಳ್ಕೋ, ಕುರಿ ಹಾಲ್ನ್ಯಾಗ ನೊರೆ ಜಾಸ್ತಿ, ಕುರುಬನ ಹೃದಯದಾಗ ಪ್ರೀತಿ ಜಾಸ್ತಿ.
ಏನ್ ಏನ್ ಏನ್
ಅಂತ ಪ್ರೀತಿ ಅರ್ಥ ಮಾಡ್ಕೊಲಾರ್ದ ನನ್ನ ಪ್ರೀತಿ ಓದ್ ನಾಯಿಗೆ ಹೋಲ್ಸಿದ್ಯಾ? ಅದೆಂತ ನಾಯಿ ಪ್ರೀತಿನ ಅದ್ರ ಮೂತಿ ಆದ್ ನೋಡಂಗಿಲ್ಲ, ಅದ್ರ ಮೂತಿ ಆದ್ ನೋಡಂಗಿಲ್ಲ. ಅದು ಅಲ್ಲೇ ತ್ರಾಸ್ನ್ಯಾಗ I I ಹತ್ತಿರ್ತತಿ, ಇದು ಹುರುಪ್ನ್ಯಾಗ ಹಡ್ರ ಹಡ್ರ ಹತ್ತಿರ್ತತಿ. ಆ ಬಾಲದ ಮೇಲೆ ಕಾಲ್ ತೆಗಿ ನಾಯಿ ಸಾಯಿ ಹೊಡೆದ ಅದನ್ನ. ಈಗ ಅರ್ಥ ಮಾಡ್ಕೊಂಡ್ ಪ್ರೀತಿಸು ಚಿನ್ನ.
ಯಾವ್ದ್ರ ಉದ್ಯೋಗ ಯಾವ್ದ್ರ ಭಕ್ಷಿ ಮಣ್ಣನ್ನಂತ ಹುಡುಗಿಯರ್ ನಿನ್ನ ಬೆನ್ನ ಹತ್ತಾರ.
ನಾ ಎಲ್ಲ ಬಗ್ಸಿ ಮಾಡ್ಬೇಕಂತ ಮಾಡಿದ್ದೆ ಖರೆ, ಆದ್ರೆ ಏನ್ ಮಾಡ್ಲಿ, ಯಾರೋ ನನಗೆ ಆಗಲ್ದವ್ರು ಲಿಂಬಿಕಾಯಿ ಕಂಚಿಕಾಯಿ ತುರುಕಿ ಮಾಡಿಸ್ಬಿಟ್ಟಾರವಿ. ಯಾವ್ರ ಗುದ್ದಾಡ್ ತುರ್ಕ್ಯಾರತ್ ಕಾಣತ್ತ, ಅದಕ್ಕೆ ಅಲ್ಲಿ ಕಂಚಿಕಾಯಿ ಲಿಂಬಿಕಾಯಿ ಹೋಗೈತದು, ಅದಕ್ಕೆ ಮಾಟ್ ನಾಟಿ ಬಿಟ್ಟತ್ತವಿ.
ಹಾ,
ಇವು ಮೀನ್ ನನಗೆ ಒಂದೇತೆ ಇದ್ದಾಗ ಗೌರ್ಮೆಂಟ್ ಜಾಬ್ ಬಂದಿತ್ತು.
ನೀನು ಒಣ್ಣಿಂತ ಇದ್ದೆ ಗೌರ್ಮೆಂಟ್ ಜಾಬ್ ಅದ್ಯಾವ್ದು ಬಂದಿತ್ತು?
L K G U K G ಹುಡುಗರು ಟ್ಯೂಷನ್ ಹೇಳು ನೌಕರಿ ಬಂದಿತ್ತು ನನಗೆ.
ಏನಂತ ಹೇಳ್ಕೊಡ್ತಿದ್ಯಪ್ಪ?
ಹೇಳ್ತಿದ್ದೆ, A for egg rice, B for boiled egg, C for chicken sixty five, apple ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ.
ಯಾಪಲ್ ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ.
ಹಂಗ ಸೈಡ್ ನಿಂತು ಬಿಗಿ ಮಾಡಬಾರ್ದು, ಅದನ್ನ ಸಡ್ಲು ಬಿಡ್ಬೇಕು ಮಲ.
ಮಲ.
ಹ್ಞೂ, ತೀರಾ ಅಟ್ ಮತ್ ಸಡ್ಲು ಬಿಡಬೇಡ, ಮಲ ಸೌತದು ನೋಡಿ. ಅದ್ರಾಗ ಸಣ್ಣಂಗೆ ಸಡ್ಲು ಬಿಟ್ಟು ಮಲ.
ಹಾ, ಮಲ.
ಆ ಈಗ ಕಲ್ತಿ, good, very good girl, very good girl ಕಲ್ತಿ. ಅದನ್ನ ನಮ್ಮಪ್ಪ ಇಂಥದ್ದೆಲ್ಲ ಕಲಿಸ್ಬಿಟ್ಟೆ ಅಂದ್ರೆ ಹುಡುಗರು ಏನಕ್ಕಾರನ ಬ್ಯಾಡಪ್ಪ ಅಂತೇಳಿ ಕಾಲ್ ತ ಹಿಡ್ತಾ ಹಿಡಿದು ಜಗ್ಗಿ ಹಿಂದಕ್ಕೆ ಒಗದ್ ಬಿಟ್ಟ. ಹುಡುಕ್ಯಾಡಿದೆ ಒಂದು ನಾಲ್ಕೈದು ಕನ್ಯೆ, ಯಾರೂ ಮದುವೆ ಆಗ್ಲಿಲ್ಲ.
ಹಾ,
ಏನಿರ್ಬೋದು ಅಂತ ದೊಡ್ಡವ್ರಿಗೆ ಕೇಳಿದೆ, ನೋಡಪ್ಪ ಉದ್ಯೋಗ ಮಾಡ್ಲಾರ್ದ ಹೆಣ್ಣು ಕೊಡಂಗಿಲ್ಲ ಅಂದ್ರು. ನಮ್ಮ ದೋಸ್ತಿಗೆ ಹೇಳಿದೆ, ನಾನು ಮದುವೆ ಆಗ್ಬೇಕು ದೋಸ್ತ, ಯಾವ್ದಾರ ಒಂದು ನೌಕರಿ ಕೊಡ್ಸಂದ. ಕರ್ಕೊಂಡೋಗಿ ಉಡಾಳ ದೋಸ್ತ ಒಂದು ಬಜಾಜ್ ಕೈನಾ ಫೈನಾನ್ಸ್ ಕಂಪ್ನಿ ಕೆಲ್ಸಕ್ಕೆ ಸೇರಿಸಿದ್ದ.
ಯಾಕ ಕೈನಪ್ಪ?
ಹ್ಞೂ, ಫೈನಾನ್ಸ್ ಕಂಪ್ನಿ ಕೆಲ್ಸಕ್ಕೆ ಸೇರಿಸಿದ್ದ. ಇನ್ನು ಎಲ್ಲರ ಕೆಲಸ ಮಾಡ್ಬೇಕು, ಆದ್ರೆ ಇಂತಲ್ಲಿ ಒಟ್ಟ ಕೆಲಸ ಮಾಡಬಾರ್ದು.
ಹೋ, ಯಾಕೋ?
ವಾರ ಗಂಟ್ಲೆ ದುಡಿಸ್ಕೊಡ್ತಾರ, ಒಂದ್ ದಿನನೂ ಸೂಟಿನ ಕೊಡ್ಲಿಲ್ಲ ಅವರು.
ಹಾ,
ಸರ್ ಹಿಂಗಾದ್ರೆ ನಾ ಕೆಲಸ ಬಿಟ್ಟು ಹೊಕ್ಕಿನ ಸರ್ ಅಂದೆ.
ಹ್ಮ್,
ಹಂಗೆಲ್ಲ ಮಾಡ್ಬೇಡಪ್ಪ, ನಿನಗೇನು ತ್ರಾಸ ಇರ್ತದ ಫೋಟೋ ಹೊಡೆದು ಗ್ರೂಪಿಗೆ ಹಾಕಂತಿದ್ರ.
ಹಾ,
ಒಂದ್ ದಿವ್ಸ ನಮ್ಮ ಆಯ್ ತಿರ್ಕೊಂಡಿದ್ದಳು, ಹೆಣ ಫೋಟೋ ಹೊಡೆದು ಹಾಕಿದ್ದೆ.
ಪಾಪ.
ಎರಡನೇ ದಿವ್ಸ ಜ್ವರ ಬಂದಿದ್ದು, ರಿಪೋರ್ಟ್ ಫೋಟೋ ಹೊಡೆದು ಹಾಕಿದ್ದೆ.
ಹಾ,
ಮೂರನೇ ದಿನ ಹೊಟ್ಟೆ ಕಡ್ದು ಜಾಡ್ಸಾಕತ್ತಿತ್ತು, ಒಡ್ಡಿನ ಮೇಲೆ ಕೂತಿದ್ದೆ, ಚರಿಗೆ ತೊಗೊಂಡು ಪಟ್ನ ಸೆಲ್ಫಿ ಹೊಡೆದು ಹಾಕಿಬಿಟ್ಟಿದ್ದೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅದ ಸಮಸ್ಯೆ ನಾನು ಕಾಲ್ಮರ್ಲೆ ಹೊಡಿಸಿದ್ದು. ಪಗಾರ ಹೆಚ್ಚು ಮಾಡ್ತನಂತ ಆಫೀಸ್ ಕರೆಸಿ ಬಾಯಾಗ ಚಪ್ಪಲ್ ತುರ್ಕ್ ನೆತ್ತಾಗ ತೆಗ್ದಿದ್ರ ಅವ್ರು.
ವಾ.
ಬಾಯಾಗ ಚಪ್ಪಲ್ ಇಟ್ಟದ್ ನನಗೇನು ಅಸಹ್ಯ ಅನಿಸ್ಲಿಲ್ಲ, ಹಸಿ ತುಳಿದಿಟ್ಟಿದ್ರು ಅವರು.
ಹ
ಹದಿನೈದು ದಿನ ಬಾಯಿ ಘಮ ಘಮ ಸಿರ್ಗಂದು ವಾಸನೆ ನನ್ನ ಅರಿತ್ ನೋಡ ನಾವು. ಅದಕ್ಕೆ ಅದನ್ನ ಬಿಟ್ಟು ನಮ್ಮ ಅವ್ಗೆ ಯಾವ್ದಾರು ಸ್ವಂತ ಬಿಸ್ನೆಸ್ ಮಾಡ್ತೀನಿ ಮಮ್ಮಿ ಅಂದೆ.
ಹಾ.
ಶಿಸ್ತ ಉದ್ದಿನ ಬೇಳೆ ಹಾಕಿ ವಡಾ ಇಡ್ಲಿ ಮಾಡಿಕೊಟ್ಳು. ರೈಲ್ವೆ ಸ್ಟೇಷನ್ಗೆ ಹೋದೆ, ಯಾರಿಗಿಡ್ಲಿ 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 ಅಂದೆ.
ಹ್ಮ್ ಹಾ.
ಎಂಬತ್ತರಿಂದ ತೊಂಬತ್ತು ವರ್ಷದ ಮುದುಕಿದ್ದಳಕಿಗೆ ಏನು ಕೇಳ್ತೀವಿ ಶಿವ ಹೆಣ್ಮ, ಎಡ್ಡು ತೆಗೆದು ನೀ ಏನು ಇಡ್ತೀವ ಬಾಡೆ ನಾನು ಇಡ್ತಾನ ಅಂದಕ್ಕೆ ನಾ ಬಾಯಾಗ ಇಟ್ಟಿದ್ದಳವ.
ಏನದು?
ಹರಿದದ್ದು ಹತ್ತು ನಂಬರ್ ಹವಾಯಿ, ಒಂದು ಒಂಬತ್ತು ನಂಬರ್ ಇತ್ತು, ಒಂದು ಹತ್ತು ನಂಬರ್ ಇತ್ತು. ಎರಡು ವಾರ ಸಮ ಇಟ್ಟಿದ್ದಳಂದ್ರೆ ಹಾಕೊಳಕರ ಹಾಕಿದ್ದು ಬಾಯಾಗ ಇಟ್ಕೊಂಡು ಬರ್ತಿದ್ದೆ. ಹಂಗಾಗೈತೆ ನಾನು ಅಳಬಾರ. ಅದಕ್ಕೆ ಯಾವುದು ದುಡಿಬಾರ್ದು, ಆರಾಮ್ ತಿಂದುಂಡು ಇರ್ಬೇಕ ಡಿಸೈಡ್ ಮಾಡಿಟ್ಟು ನಾವು.
ಅಲ್ಲ, ನಿನ್ನ ಹತ್ರ ಏನೈತಿ ಅಂತ ನಾನು ಮದುವೆ ಆಗ್ಬೇಕು.
ನನ್ನ ಹತ್ರ ಏನೈತಿ?
ಏನೈತಿ?
ನಮ್ಮ ಅಂತಮೃತಕ್ಕೆ ಎಲ್ಲರ ತಕೋ ಏನೈತಿ ಅದ ಐತಿ ನನ್ನ ಕಡೆ.
ಏ,
ನಿನಗೇನು ಬೇಕು ಅದನ್ನ ಕೇಳ. ನಾನು
ಆಸ್ತಿ, ಅಂತಸ್ತು, ಮನೆ, ಉದ್ಯೋಗ, ನೌಕರಿ.
ಆಸ್ತಿ ಅಂತಸ್ತು ಬೇಕಾ?
ಹಾ.
ಎದಕ್ ಬೇಕಲಿ ಅದ?
ಕೂತು ತಿನ್ನಕ.
ನಿಮ್ಮ ದನದಂತ ದನ ಹರಿಗಡಿಮೆ ಹೋಗ್ತಾವ, ನಿನಗೇನು ಅಳಗಲ್ಲ? ಭಗವಂತ ಕಮ್ಮನು ರಟ್ಟಿ ಗಿಟ್ಟಿ ಕೊಟ್ಟಾನ, ದುಡ್ಕೊಂಡು ತಿನ್ನೋದು ಕಲೀರಿ. ಅಲ್ಲ ಬರೀ ನೌಕರದವ ಬೇಕಾ ನಿನಗ?
ಹೌದು.
ಯಾಕೆ ನಿಮ್ಮ ಅಪ್ಪ ಹಂಗೆ ಹೇಳ್ಕೊಟ್ಟಾನ?
ಹಾ.
ನಿಮ್ಮ ಅಪ್ಪಗೆ ಚಂದಂಗೆ ತಿಳಿಸಿ ಹೇಳು, ಯಪ್ಪ ನೌಕರದವ ಬೇಡ, ರೈತನ ಮಕ್ಳೇನು ಪಾಪ ಮಾಡಿಲ್ಲ, ನೌಕರದವ ನೌಕರದವ ಅಂದ ಲಾಕ್ಡೌನಿಗೆ ಎಲ್ಲ ನೌಕರದವ್ರು ಹೊಯ್ಕೋತ ಕೂತ್ರ ನಿಮ್ಮಂತಾರ ಹೊಟ್ಟಿಗೆ ಅನ್ನ ಹಾಕಿದಾರ ಒಬ್ಬ ರೈತನ ಮಕ್ಳು ಮರಿಬೇಡ ಅಂತೇಳು.
ಏನಂತ? ಆ
ನಿಮ್ಮವ್ರು ನೌಕರಿದಂತ ನೌಕರಿದಾರು, ನಿಮ್ಮವ್ರು ನಿಮ್ಮ ಗಂಡುಗಳು ಕೋಟಿ ಗಂಟ್ಲೆ ಪಗಾರ ತಂದ್ರೆ ರೊಕ್ಕ ತಿನ್ನಕ್ ಬರಂಗಿಲ್ಲ. ಒಬ್ಬ ರೈತನ ಮಕ್ಳು ಬೆಳೆದ ಅನ್ನನ ತಿನ್ಬೇಕು ನೆನಪಿಟ್ಕೋರಿ. ನಿಮ್ಮ ರೈತನ ಮಕ್ಕಳನ್ನ ವಾಲ್ಯ ಅಂದ್ ನೌಕರಿದವನ ಮದುವೆ ಯಾರು ಹಾಕಿರಿ ನಿಮ್ಮವ್ರು? ನೀವು ನಾವು ಬೆಳೆದ ಅನ್ನ ತಿನ್ನಂಗಲ್ಲ,
ಏ
ತುಪ್ಪ ತಿನ್ನಂಗ ಅನ್ನಕ್ ಬನ್ನಿ. ಮತ್ತೇನು ನಿಮ್ಮವ್ರು ಹೊಟ್ಟೆ ಉರ್ತಾವ ನೌಕರಿ ಹತ್ತಾರ, ಇನ್ನೊಂದು ಮೂವತ್ತು ಮೂವತ್ತೈದು ದಾಟುಕ ತಲೆಯಾಗ ಕೂದ್ಲು ಉದ್ರಕ್ಕವ. ಅತ್ತಾಗಿದ್ದ ಏನು ಲಗ್ನ ಆಗುದು ನಮ್ಮ ಜೀವನಕ್ಕೆ ನಮ್ಗೆ ಜಿಬುಕು ಜಿಗುಪ್ಸಿ ಬರ್ತತಾವ. ನಾವು ಅತ್ತಾಗ ಏನು ಲಗ್ನ ಆಗ್ಬೇಕು, ಅಟ್ಟು ಮೀರಿ ಒತ್ತಾಯದ ಮೇಲೆ ಲಗ್ನ ಆದೀವಿ ಅಂದ್ರೆ ಅದು ನಮ್ಮ ಪಾಲಂಕರು ಆಗಿರಂಗಿಲ್ಲ. ಅದು ಸಂಚನ ನಾವು ಆಫೀಸ್ಗೆ ಹೋಗೋದು, ಇಲ್ಲಿ ಬಂದು ಬೇರೆ ನಾವು ಟ್ಯೂಷನ್ ನಡೆಸಿರ್ತಾನ ನಾವು. ಯಾಕೆ ಬೇಕಪ್ಪ ಅವ್ನವ್ನು ರೈತನ ಮಕ್ಳ ಮದುವೆ ಆದ್ವಿ ಅಂದ್ರೆ ಮುಗಿದು ಹೊತ್ತು ನಿಮ್ಗೆ ಸೌಡ ಇರಂಗಿಲ್ಲ. ಸಂಚನ ಕಸ ತೆಗ್ಯಾಕ ಕರ್ಕೊಂಡು ಹೋಗಿರ್ತೀವಿ, ಬಂದು ನಿನ್ನ ರಾತ್ರಿ ಇಲ್ಲಿ ಕಸ ಇರ್ತೈತಿ, ಮುಗಿದ ಹೋತು.
ನನಗೋಸ್ಕರ ಏನಾರ ಮಾಡಿ ನೀನು.
ಮಾಡ್ತಾನವಿ ಈಗ ಮಾಡ್ಲಿಲ್ಲ ಅಂದ್ರೆ ಏನಾಯ್ತು ಹೇಳು? ನಿನಗೋಸ್ಕರ ಏನ್ ಮಾಡ್ಲಿ?
ಏನ್ ಮಾಡ್ತಿ?
ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟ್ಯಾರ, ಗೋಲ್ ಗುಮ್ಮಟ್ ಕಟ್ಟ್ಯಾರ. ನೀ ಹೂ ಅಂದ್ ನೋಡಿ ಈ ಊರಾಗ ನಾಲ್ಕು ಪೈಖಾನೆ ಕಟ್ಟಿಸ್ಬಿಡ್ತ ನಾವು. ನಾವು
ಪಾಯ್ಕಾನಿ ಯಾಕೋ?
ನಾಲ್ಕು ಮಂದಿಗೆ ಉಪಯೋಗ ಆಗ್ಬೇಕನ್ನೋ ತಾಜ್ ಮಹಲ್ ಗೋಲ್ ಗುಮ್ಮಟ್ ಕಟ್ಟ್ಯಾರ, ಯಾರಿಗೂ ಉಪಯೋಗ ಅದಾವ?
ಯಾರಿಗಿಲ್ಲ.
ಪೈಖಾನೆ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಅನ್ನ ಸಾರು ತಿಂದಾರ, ಅರ್ಜೆಂಟ್ ಇದ್ದಾರ ಕೂತಾರ ನೆನಸ್ತಾರ. ಸಾರು ಕೊಬ್ಬರಿ ಸಾರು.
ಸ್ವಲ್ಪ ಕಾರ್ ಹಚ್ಚಾಗೈತಲ್ಲ, ಗಂಡ ಮಕ್ಳು ಅಟ್ಟ ತಿನ್ನೋದು ಅದು ಕಾರ್.
ಅಷ್ಟ್ ಮಾಡ, ಅದ್ರ ಮ್ಯಾಗ ಒಂದು ಕುರ್ಚಿ ಇಡು ಮುಂದ. ಐದ್ ರೂಪಾಯಿ ಇಸ್ಕೊಳ್ದು ಒಳಗ್ ಕಳ್ಸೋದು, ಐದ್ ರೂಪಾಯಿ ಇಸ್ಕೊಳ್ದು ಒಳಗ್ ಕಳ್ಸೋದು.
ಹುಚ್ಚದಿ ಶಾನ್ಯಕ್ಕಿದೀನಿ, ಕಿಪ್ಪಿ ಕೀರ್ತಿಗಿರುವಷ್ಟು ನಾಲೆಜನು ನಿನಗಿಲ್ಲ ನೋಡಿ.
ಯಾಕೇನಾಯ್ತು
ಹೌದಿಲ್ಲಪ್ಪ?
ಅಂದ್ರೆ ನಾಲ್ಕು ನಾಲ್ಕು ಮಂದಿನ ಮೇಂಟೈನ್ ಮಾಡ್ಕೊತ ಹೋಗ್ಲೆ?
ಮಾಡು. ಆಕಿ ಈಗ ಸಾವ್ತಾಳ, ಇನ್ನೊಂದು ತಾಸಿಗೆ ಸಾವ್ತಾಳ ಅನ್ನಕ್ಕೆ ನಾಲ್ಕು ಮಂದಿ ಮೇಂಟೈನ್ ಮಾಡ್ಯಾಳ. ನಿಮ್ಮ ಅವ್ನು ನೀವು ಬೇಕಾದ ಗುಂಡ್ಕಲ್ ಇದ್ದಂಗೆ ಅದಿ, ಒಂದು ಏಳೆಂಟು ಮಂದಿರ ಬೇಡ ನಿನಗೆ. ಮಾಡ್ರು, ವಯಸ್ಸಿದ್ದಾಗ ನಾಳೆ ಜಂಗ ತುದುರು ಹೋಗ್ಬಿಡ್ತೀರಿ ನೀವು. ಅತ್ತಾಗಿದ್ದ ಏನು ಯವ್ವ ಅವಾಗ ಅಂಕ್ರು ಮಾಡ್ಲಿಲ್ಲ, ಈಗೇನು ಮಾಡ್ಲಿ, ಮಾಡ್ಬೇಕಂದ್ರೆ ನನ್ನ ಕೈಯಾಗ ಏನೂ ಇಲ್ಲ, ಹಂಗೆ ಹಾಕಿರಿ ನಿಮ್ಮ ಅವ್ರು. ವಯಸ್ಸಿದ್ದಾಗ ನಮ್ಮಂಥ ಹರಿಯದ ಹುಡುಗರ್ಗೆ ಒಂದು ನಾಲ್ಕು ಮಂದಿಗೆ ಅನ್ನ ಹಾಕೋದು ಕಲೀರಿ. ನಿಮ್ಮ ಅವ್ರು ನಿಮ್ಮ ಹೆಸರು ಹೇಳಿ ಅವೊಂದು ನಾಲ್ಕು ದಿನ ಬದುಕ್ಯಾರ ಬದುಕ್ತಾವ. ನಿಮ್ಮವ್ರು ಸೀಸನ್ ಇದ್ದಾಗ ಸುಮ್ ಕೂತು ಸೀಸನ್ ಮುಗಿದಿಂದ ಬಾಯನ್ ಹಲ್ಲು ಅದ್ ಬಾ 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 ನೀವು ಅನ್ನೋದು ನಮ್ಮನ್ನು ಹತ್ತು ಅನ್ಕೋ ಬಾಯನ್ ಹಲ್ಲು ತಮ್ಮ ಅಲ್ಲಿ ಹೋಗ ನಂದು ಯಾಕೋ ನೆಟ್ವರ್ಕ್ ಸ್ಲೋ ಆಗೈತೆ ಅಲ್ಲಿ ಹೋಗ ಮತ್ತು ನಾವು ಅನ್ಬೇಕು. ಅತ್ತಾಗಿದ್ದ ವೈರಸ್ ಅಟ್ಯಾಕ್ ಹಾಕ ಹೊರತು ಒಂದು ಡೌನ್ಲೋಡ್ ಆಗಂಗಿಲ್ಲ. ಅದು ಬೇಕಾ ಇದು ಬೇಕಾ? ಈಗಾರ ಲವ್ ಮಾಡ್ತಿಲ್ಲ ನನ್ನ
ಒಲ್ಲೆ ನನಗೋಸ್ಕರ ನಡಿ, ಏನಾರು ಕೊಡ್ಸಾತ ನಡಿ.
ಅಲ್ಲ. ಒಂದು ಕೆಲಸ ಆದ್ರೆ ಐದು ರೂಪಾಯಿ ತೊಗೊಬೇಡಮ್ಮ, ಹತ್ತು ರೂಪಾಯಿ ತಗೋ.
ಹ್ಮ್ ಹೇಳ.
ಇದೊಂದು ತಿಳುವಳಿಕೆ ಮಾತು ಹೇಳ್ತೀನಿ ನಿನಗೆ. ಇಷ್ಟೊಂದು ಬಡಿಗೆ ಕೊಡ್ತನೋ ಬಾಗಲ ಬಡಿಬೇಕು ಹೇಳ್ರವ್ವ, ಭಾಳ ತನ ಕುಂದ್ರಬೇಡ್ರಿ ಹೇಳ್ರಿ, ಮಾತಕತಿ ಮನ್ಯಾಗ ಇಟ್ಕೋರಿ ಹೇಳ್ರಿ ಅನ್ಬೇಕು.
ಹಾ ಹಾ
ಯಾಕಂದ್ರೆ ಗಂಡು ಮಕ್ಳು ಮಾತು ಬರ್ಬೇಕು ಬಾರ ಅಂಗಡಿಯಾಗ, ಹೆಣ್ಮಕ್ಳು ಮಾತು ಬರ್ಬೇಕು ಇದ್ದ ಜಾಗದಾಗ.
ಅಲ್ಲೇ ಯಾಕೆ ಬರ್ತಾವು?
ಅಲ್ಲೇ ಬರ್ತಾವು. ನೀ ನೋಡು, ಕೋಟಿ ಗಂಟ್ಲೆ ಖರ್ಚು ಮಾಡಿ ಟಾಯ್ಲೆಟ್ ಕಟ್ಸಿದ್ರು ಅಲ್ಲೇವ ನಾ ಅದ್ರಾಗ ಹೋಗೋದಿಲ್ಲ ನನಗತ್ತಾರ ಅವ್ರು. ಚರ್ಗಿ ಹಿಡ್ಕೊಂಡು ಬಾ ಶಾಯವ ಬಾ ಮಲ್ಲವ, ಎಲ್ಲರೂ ಓನ್ಯಾನಾರು ಹೊಂಟ್ರು, ದಾರಿ ಹಿಡ್ದ ನೆಲಕ್ಕೆ ಚರ್ಗಿ ಇಟ್ರು ಚಾಲೋ. ಯವ್ವ ಬೆಳ ಬೆಳ್ತಾಳೆ, ಫೋನೇ ಮಾತಾಡ್ತಾಳೆ ಯವ್ವಾಕಿ. ಗಂಡ ಗೊತ್ತೈತಿ ಕರೆ, ಗಂಡ ಸುಮ್ಮನೆ ಯವ್ವ. ಊರು ಸಾಬರಿ ಮಾಡಿ ಊರಿಗೆ ಊರಿ ಹಚ್ಚಿ ಅದನ್ನ ಚರಿಗೆ ನೀರು ಅದಕ್ಕೆ ಸುರಿದು ನಿಮ್ಮವ್ರ ಮನೆ ಬಂದಿರ್ತೀರಿ ನೀವು. ನಿಮ್ಮದು ನಮ್ಗೆ ಗೊತ್ತಿಲ್ಲ, ಆದ್ರೆ ನಾವು ಗಂಡು ಮಕ್ಳು ಹಂಗಲ್ಲ. ಒಂದು ನೈಟಿ ಅವಂದು ಅವರ ಅವರ ಕುಡ್ದಿರ್ತೀವಿ, ನಮ್ದು ಅವರ ಕುಡ್ದಿರ್ತಾನೋ, ಯಾರ್ದು ಯಾರು ಕುಡ್ದಿರ್ತೀವೋ ನಮ್ಗೆ ನೆನಪಿರಂಗಿಲ್ಲ.
ಹೌದು.
ನಮ್ದು ಅಟ್ಟ ಉಸಾಬರಿ ಮಾತಾಡಿದ್ ನಮ್ಗೆ ನೆನಪಿರಂಗಿಲ್ಲ, ಮನೆ ಬಂದಿರ್ತೀವಿ ನಾವು. ನಾವು ಹಿಂಗ, ನಿಮ್ಮದು ಹಿಂಗ. ನಾನು ಮೊನ್ನೆ ನಾಟಕ ಮುಗಿಸಿ ದಾರಿ ಹಿಡ್ದು ಹೊಂಟಿದ್ನೆ, ಇಬ್ರು ಕೂಡಿ ಚಾಲೂ ಮಾಡಿದ್ರು.
ಹಾ ಏನಂತ?
ಯಕ್ಕ ಸಂಜಿದಾತನ ಬೇ ಅಂದಳ, ಪದ್ಧತಿ ಇರ್ತವಲ್ಲ ಪಾಪ ನಿಮ್ಮ.
ಹ್ಞೂ
ಹ್ಞೂ ಬೇ ತಂಗಿ, ಸಂಜಿದಾತು ಗಂಡ ಬರೋ ಹೊತ್ತಾತ್ಲ, ಸ್ವಲ್ಪ ಒಲಿಪುಟ ಮಾಡಿದಕ್ಕೆ ನಾ ಅಳ್ಕಂದ್ ಮಾಡೀನಿ, ಇನ್ನಟ್ ಹೋದಕ್ಕೆ ನಟ್ ಅಂಟ್ರಿಸ್ ಗಂಟಂದ್ ಮಾಡ್ತಂತ.
ಹ್ಞೂ
ಏನು ಗಂಡ ಬಂದು ನಿಷೇಧಾಗ ಅಳ್ಕಂತ ತಿಂದು, ಏನು ಗಟ್ಟಿ ಅಂತ ತಿಂದು, ದೇವ್ರಿಗೆ ಗೊತ್ತು.
ನೀ ನೀ ಏನಂತ ತಿಳ್ಕೊಂಡಿ?
ಏನು ಹ್ಞೂ ಓ ಇನ್ನು ತಿನಿಕ್ ಒಡವಡ್ಕಂದಂದ್ರೆ ಹಿಟ್ಟಿನ ತುಣುಕೇನು ಇರ್ಬೋದು.
ಅಳ್ಕಂದಂದ್ರ ಸಾಂಬಾರು, ಗಟ್ಟಿ ಅಂತಂದ್ರೆ ಪಲ್ಲೆ.
ಕೋತಂಬರಿ, ಕರಿಮೇವ, ದಾಲ್ಚಿನ್ನಿ ಹಂಗ ಇರ್ತಾವ ಅದ್ರಾಗೆಲ್ಲ. ನಿಮ್ಮವ್ರು ತಿನ್ನಾರು ತಿನ್ನಲ್ದಂಗೆ ಮಾಡಿ ಇಡ್ತಿರಲ್ಲೋ ನಿಮ್ಮವ್ರು. ಚಲೋ ತಂಗೆ ಮಾಡಿ ಹಾಕಿದ್ರೆ ಗಂಡಸರು ತಿಂದಾವು. ಇರ್ಲಿಲ್ಲ ಅಂದ್ರೆ ಅವ್ಯಾಕೆ ದಾಬಾಕ್ ಹೋಗಿದ್ದ ಐದ್ನೂರು ಖರ್ಚು ಮಾಡಕ್ಕ. ನೋಡ್ರಿ ಹೆಸರು ಅಂತ ಇಟ್ಟಾರ, ಅಳ್ಕಂದತ್ತ ಗಟ್ಟಿ ಅಂದತ್ತದು. ನಿಮ್ಮವ್ರು
ಇಂಥ ಉಪಯೋಗ ಮಾಡ್ಯ ಸರ್ಕಾರದವರೆಲ್ಲ ನಮಗ ಮಾಡ್ಯಾರ, ನಿಮ್ಮವ್ರು ನಿಮಗೇನು ಮಾಡ್ಯಾರ
ಮಾಡ್ಯಾರವ ಗಂಡು ಮಕ್ ನಿಮ್ಮವ್ರು ಇದೊಂದು ಕಾಲ ಐತಿ, ನಿಮ್ಮವ್ರು ಎಷ್ಟು ದುಡ್ಕೋತೀರಿ ದುಡ್ಕೊಂಡ್ಬಿಡ್ರಿ. ಈಗ ಮುಂದೆ ನಮ್ಮ ಗಂಡ್ಮಕ್ಳು ಏನಾರು ಎಚ್ಚರ ಆದ್ರ ಅಂದ್ರೆ ನಿಮ್ಮವ್ರು ಕುಡಿಯಾಕ ನೀರು ಸಿಗುದಿಲ್ಲ ನಿಮ್ಗೆ, ಹಂಗೆ ಮಾಡಿ ಇಡ್ತೀವಿ ನಾವು. ಹೌದು ಬಿಡ್ರಿ, ಗಂಡ್ಮಕ್ಳದ ತಪ್ಪೈತಿ, ಸುಮ್ ಕೂತೀವಲ್ಲ ಅದಕ್ಕಿಟ್ಟು ಮಾತಾಡಕತ್ತಾಳಕಿ.
ನೋಡ ನೋಡ
ಈ ಸಲ ಅಂಕ್ರು ಇಲೆಕ್ಷನ್ ಬತ್ತು ಬತ್ತು ಎಲ್ಲರೂ ಓಟ್ ಹಾಕಿ ಮನೆಗೆ ಬಂದು ಒಬ್ರು ವಿಚಾರ ಮಾಡಲಿಲ್ಲ, ಆದ್ರೆ ಅವ್ರು ವಿಚಾರ ಮಾಡ್ಯಾರ ನೋಡ್ರಿ. ಆರಿಸಿ ಬಂದ್ರೆ ಎಷ್ಟು ಉಪಯೋಗ ತಗೊಂಡ್ರ ಅವ್ರು. ಬಸ್ ಚಾರ್ಜ್ ಫ್ರೀ ಮಾಡ್ಯಾರ ಮಾಡ್ಯಾರ, ಆಧಾರ್ ಕಾರ್ಡ್ ತೋರಿಸಿ ಶೀಟ್ ತುಂಬ ಟಿಂಗ ಇವ್ನವ್ನು ಬಸ್ ಚಾರ್ಜ್ ತೆಗೆದು ಸೀಟ್ ಸಿಗ್ಲಾರ್ದ ನಾಯಿಗತೆ ದೇಕ್ಬೇಕು. ಬತ್ತನ್ಲೇ ಗೋಕಾಕ್ ನಾಕ ಇವನು ಜರ್ಗಡ್ತ ಬಸ್ ಹೊಡ್ಯಾಕ ಬಂದ್ರೆ ಡ್ರೈವರ್ನ ಕಂಡಕ್ಟರ್ನ ಕಂಟೆ ಹೋದ್ ಬಸ್ ತುಂಬ ಮೋಡ್ಕದಾರ ಹಾಕ್ತಿದ್ರು ಇವ್ರು ಅವರು. ನಿಮ್ಮ ಅವ್ರು ಅಷ್ಟ ಅಲ್ಲ, ಬಸ್ ಚಾರ್ಜ್ ಫ್ರೀ ಮಾಡ್ಯಾರ ಮಾಡೋಲ್ರಕ್ ಎರಡು ಸಾವಿರ ನನಗೆ ಜಮಾ ಹಾಕ್ಯಾವ ತಿಳಿದಿದ್ದೆ. ಅವು ಇವಕ್ಕ ರೇಷನ್ ರೊಕ್ಕ ಜಮಾ ಆಗ್ಯಾವ. ಇಪ್ಪತ್ತೈದು ದಿನ ಬ್ಯಾಂಕಿಗೆ ಅಡ್ಡಾಡಿ ಚಪ್ಪಲ್ ಹರಿದೋದು ಹತ್ತು ರೂಪಾಯಿ ಜಮಾ ಆಗಿಲ್ಲ. ಯಾರಿಗಾರ ಆಗ್ಯಾವನ ಮತ್ತ? ಇಲ್ಲ ಇಲ್ಲ, ಎಲ್ಲ ಹಾಳಾಗಿ ಹೋಗ್ಲಪ್ಪ. ಬಸರಾದ್ರೆ ಇವ್ರಿಗೆ ಆರು ಸಾವಿರ ಕೊಡ್ತಾರೆ, ಬಸರು ಮಾಡಿದಾರೆ ಹತ್ತು ರೂಪಾಯಿ ಕೊಟ್ಟಾರ. ಒಬ್ಬರಿಗಾರ ಜಮಾ ಆಗ್ಯಾವ? ಆಗ್ಯಾವ ಒಬ್ಬರಿಗಿಲ್ಲ. ಬಾಲ್ ಹೊಡ್ಯಾಗ ತತ್ತಿ ಕೊಡ್ತಾರ ಇವ್ರಿಗೆ, ಮತ್ತ ತತ್ತಿ ಕೊಟ್ರ ಸೆರಗ್ ಮರಿ ಮಾಡ್ಕೊಂಡು ಗುಳು ಗುಳು ನುಂಗ್ತಾರ. ಇವನವನು ಒಂದು ಅರ್ಧ ಕೊಟ್ರೆ ಸಾಯ್ತೀವ ನಾವು.
ಸರ್, ಒಂಬತ್ತು ತಿಂಗಳು ಕಷ್ಟಪಟ್ಟಿರ್ತೀವಿ.
ಹಲೋ ಮೇಡಮ್, ನಾವು ಮೂಗ್ ಹಿಗ್ಗಿಸಿ ಒಂಬತ್ತು ಸಂಬಂಧ ಸಮ ಒಂಬತ್ತು ತಿಂಗಳ ಸಂಬಂಧ ಎಷ್ಟು ಕಷ್ಟಪಟ್ಟಿರ್ತೀವಿ ಅಲ್ಲಿ.
ಪಟ್ಟಿರ್ತೀರಿ, ಏನ್ ಪಟ್ಟಿರ್ತೀರಿ?
ನಿಮ್ಮವ್ರ ಚಾರ್ಜರ್ ಇಲ್ಲದ ಮೊಬೈಲ್ ಚಾರ್ಜ್ ಆಗಿರ್ತೈತನ ಅಲ್ಲಿ, ಶ್ರಮ ಇರ್ತೈತಿ, ರಕ್ತ ಸುರಿಸಿರ್ತೀವಿ ನಾವು ಅಲ್ಲಿ. ಹೊಲದಾಗ ನೀರು ಹಸಿದ್ದು ವಿಚಾರ ಮಾಡಂಗಿಲ್ಲ ನಾವು, ಮನ್ಯಾಗ ನೀರು ಹಸಿದ್
ಅನಿಸ್ತಾ ಇದೆಯಾ? ಚುಮ್ಮ ಚುಮ್ಮ ಅನಿಸ್ತಾ ಇದೆಯಾ?
ಎಲ್ಲ ಚುಮ್ಮ ಚುಮ್ಮ ಹೊಯ್ಕೋತ ಹೋಗೈತೆ ನನ್ನ ಚಿಮಣ, ಚಿನ್ನೇನು ಉಳ್ತತ್ತ ಅದ್ರಾಗ. ಅದಕ್ಕೆ ನಾಳೆಗೆ ಎಲ್ಲರೂ ಗಂಡ್ಮಕ್ಳು ಒಗ್ಗಟ್ಟಾಗಿ ವಿಧಾನಸೌಧ ಮುಂದೆ ಸಾಬುದನ್ನಿ ಸತ್ಯಾಗ್ರಹ ಮಾಡ್ತೀವಿ.
ಉಪ್ಪಿಂದಲ್ಲ
ಉಪ್ಪಿಂದ ಗಾಂಧೀಜಿ ಅವ್ರ ಕೈ ಮಾಡಿ ಮಾಡಿಬಿಟ್ಬಿಟ್ಟಾರ ಅದನ್ನ. ನಾವೀಗ ಸಾಬುದನ್ನಿದ್ ಮಾಡ್ತೀವಿ. ಮಾಡೋಣ ಬರ್ರಿಪ್ಪ, ನಾಳೆಗೆ ಎಲ್ಲರೂ ಬರ್ತಿರಲ್ಲ, ಬರ್ರಿ.
ಸಾಬೂನು. ಹಾ,
ನೋಡ್ರಿ, ಅವ್ರಿಗೆ ಏನು ಬೇಕಾದ್ ಕೊಡಲ್ರಕ್ಕ. ನಮಗೂ ಇನ್ನು ತಿಂಗಳ ತಿಂಗಳ ಗಂಡ್ಮಕ್ಳಿಗೆ ಜೋಕ್ಮಾರ್ ಪಿಂಚಣಿ ಹದಿನೈದು ನೂರು ರೂಪಾಯಿ ಜಮಾ ಆಗ್ಬೇಕು.
ಇದೇನಿದು ಜೋಕ್ಮಾರ್ ಪಿಂಚಣಿ?
ಮತ್ತು ನಿಮಗೆ ಎರಡು ಸಾವಿರ ಎದುರು ಅಕ್ಕವು.
ಗೃಹಲಕ್ಷ್ಮಿ.
ಮತ್ತು ನಮ್ಮ ಜೋಕ್ಮಾರ್ಗಳು ಬೇಡ, ನಮಗೂ ಬೇಕಮ್ಮ, ನಮ್ಮ ತೊಡೆ ಖರ್ಚಿರ್ತಾವು. ನಿಮ್ಮವ್ರು ನಲ್ವತ್ತೈದು ಇದ್ದದ್ದು ಚಾಯ್ಸ್ ಅರವತ್ತು ಕೇರ್ಸ್ಯಾರ, ಹದಿನೈದು ರೂಪಾಯಿ ಇವ್ರು ಕೊಡಾಕತ್ತಾರ. ಇಷ್ಟು ಬಿಟ್ರೆ ಮತ್ತೇನಾಗಿಲ್ಲ. ನಿಮ್ಮವ್ರು when ಎಜುಕೇಟೆಡ್ ಬೂಟ್ಸ್.
ನಡಿ, ಏಯ್ ನಡ ಬಾ, ಏನಾರ ಕೊಂಡು ಬಾ ತಿನ್ನಕ.
ತಿನ್ನಾಕ ತಿನ್ನಾಕ ಉಣ್ಣಾಕ ವಿಚಾರ ಮಾಡಬಾರ್ದು.
ಹ್ಮ್
ಅದು ಈ ಊರಾಗ ಬಂದೆ ಅಂದ್ರೆ ವಿಚಾರ ಮಾಡ್ತಾರ. ಇಲ್ಲಿ ಬೇಕ್ರಿ ಅಂಗಡಿ ಐತೆ, ಮಗ್ಲ ಬಜ್ಜಿ ಮಾಡ್ಯಾರಲ್ಲ ಅವ್ರು, ನಿನ್ನ ನಾಳೆ ನಸಕ್ನ್ಯಾಗ ವಡ ಮಾಡ್ತಾರ.
ಹಾ ಹಾ, ಕೊಡೋಣ.
ಹೇ.